ಸೆರ್ಗು ಬಾಟಲ್ ಗ್ರೀನ್ ಕಲರಲ್ಲಿ ಬರುತ್ತೆ. ಬ್ಲೌಸು ಈ ಥರ ಬುಟ್ಟ ಬುಟ್ಟ ಬಂದರು ಕಾಂಬಿನೇಷನ್ ಆಗಿದೆ ನೋಡಿ. ಸೆರ್ಗು ಇದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೆ. ಅದಕ್ಕೆ ನೀವು ಮೆಸೇಜ್ ಮಾಡಿ. ಕೈಲಿ ಹಿಡ್ಕೊಂಡಿದ್ದೀನಿ. ಇದು ಅಪ್ಪರ್ ಪಾರ್ಟ್ ಬರುತ್ತೆ, ಇದು ಡೌನ್, ಇದು ಅಪ್ಪರ್ ಪಾರ್ಟ್ ಬರುತ್ತೆ, ಇದು ಮಿಡಲ್, ಇದು ಸೆರಗು ಬರುತ್ತೆ. ನನ್ನ ಹತ್ರ ರಿಪೀಟೆಡ್ ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ. ಅಂದರೆ ಈಗ ಒಬ್ರು ತಗೊಂಡವರು ಸಿಸ್ಟರ್ ಈ ಸ್ಯಾರಿ ತುಂಬ ಚೆನ್ನಾಗಿದ್ದಾರೆ, ನಾವು ಬೆಳೆಯೋದು ಇವಾಗ ತುಂಬ ಕಷ್ಟ ಆಗಿದೆ, ಒಂಥರ ಈ ಎಲೆ ಮರೆ ಕಾಯಿ ಆಗ್ಬಿಟ್ಟಿದೀವಿ ನೋಡಿ. ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸ್ವಲ್ಪ ಸ್ಯಾರಿ ಕಲೆಕ್ಷನ್ಸ್ ತಂದಿದ್ದೆ, ಅದನ್ನೆಲ್ಲ ನಿಮಗೋಸ್ಕರ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಒಂದು 3 ಟೈಪ್ಸ್ ಆಫ್ ಸ್ಯಾರೀಸ್ನ ತೋರಿಸ್ತೀನಿ. ಆಲ್ರೆಡಿ ಸ್ವಲ್ಪ ಇದರಲ್ಲಿ ಸೋಲ್ಡ್ ಔಟ್ ಆಗಿದೆ, ಇನ್ನೊಂದಾದರೆ ಎರಡೆರಡು ತರಿಸಿರ್ತೀವಿ ಅಲ್ವಾ, ಅದರಲ್ಲೆಲ್ಲ ಒಂದೊಂದೊಂದೊಂದೆಲ್ಲ ಸೇಲ್ ಆಗಿದೆ. ಇಲ್ಲ ಫಸ್ಟು ಯೂಟ್ಯೂಬ್ಗೆ ವಿಡಿಯೋ ಮಾಡಿಬಿಡ್ಬೇಕು, ತುಂಬ ದಿನ ಆಯಿತು ಅಂತಂದ್ಬಿಟ್ಟು ಇವಾಗ ಯೂಟ್ಯೂಬಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ವಿಸ್ಕೋ ಸಿಲ್ಕು ಮತ್ತು ಕ್ರೇಪ್ ಸಿಲ್ಕು ಮತ್ತು ಜಾರ್ಜೆಟ್ಟು ಇಷ್ಟು ಮೆಟೀರಿಯಲ್ಸಲ್ಲಿ ನಾನು ತೋರಿಸ್ತೀನಿ. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿದೆ, ತುಂಬ ಪ್ರೀಮಿಯಂ ಕ್ವಾಲಿಟಿಲಿದೆ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೊಂದು ಸಲ ಇದು ಲಾಕ್ಸ್ ಮಧ್ಯೆನೇ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ತಿದ್ದೀನಿ, ಬಟ್ ಅದೇನೋ ಗೊತ್ತಿಲ್ಲ, ನೀಟಾಗಿ ಯಾವುದನ್ನು ಮೇಂಟೈನ್ ಮಾಡೋಕ್ಕೆ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ನೀವು ಡೈಲಿ ಸ್ಯಾರಿ ಅಪ್ಡೇಟ್ಸ್ ಬೇಕು ಅಂತಂದರೆ ನಾನು ನಂದು ಡಿಸ್ಕ್ರಿಪ್ಷನಲ್ಲಿ ನಂದು Chamundeshwari ವಸ್ತ್ರಮ್ದು ಇನ್ಸ್ಟಾಗ್ರಾಮ್ ಐಡಿನ ಕೂಡ ಕೊಟ್ಟಿರ್ತೀನಿ, ಹೋಗಿ ಅಲ್ಲಿ ಒಂದ್ಸಲ ನೀವು ಫಾಲೋ ಮಾಡಿಕೊಂಡ್ರೆ ನಿಮ್ಗೆ ಡೈಲಿ ಅಲ್ಲಿ ಇಲ್ಲಿಗಿಂತ ಬೇಗ ಸ್ಯಾರಿ ಅಪ್ಡೇಟ್ ಸಿಗ್ತಿರುತ್ತೆ. ಬಟ್ ಇಲ್ಲಿ ಸ್ವಲ್ಪ ಡಿಲೇ ಆಗ್ತಿದೆ, ಸ್ವಲ್ಪ ನೆಟ್ವರ್ಕ್ ಇಶ್ಯೂಸ್ ತುಂಬಾ ಇದೆ, ಅದಕ್ಕೋಸ್ಕರ ಇವಾಗ ಜಾಸ್ತಿ ಡಿಲೇ ಮಾಡೋದು ಬೇಡ. ಒನ್ ಬೈ ಒನ್ ನಾನು ಸ್ಯಾರೀಸ್ನ ತೋರಿಸ್ತಾ ಹೋಗ್ತೀನಿ. ಇವಾಗ ಫಸ್ಟು ನಾನು ಜಾರ್ಜೆಟಲ್ಲಿ ತೋರಿಸ್ತೀನಿ. ತುಂಬ ಸಾಫ್ಟ್ ಇದೆ ಈ ಸ್ಯಾರಿ ಅಂತನೂ. ಇದರಲ್ಲಿ ಯಾವುದೇ ರೀತಿ ಫಿಲ್ಟರ್ಸ್ನ ಯಾವುದೂ ಹಾಕಿಲ್ಲ ನಾನು. ಇಲ್ಲಿ ಏನು ತೋರಿಸ್ತಿದ್ದೀನಿ ಇದೇ ರೀತಿಯಾಗಿರುತ್ತೆ ಸ್ಯಾರಿ ಕೂಡ ನಿಮಗೆ ಬಂದಾಗ್ಲೂ. ತುಂಬ ಚೆನ್ನಾಗಿದೆ ಈ ಕ್ವಾಲಿಟಿಲಿ ಸ್ಯಾರಿ. ಹಾಗೆ ಇದು ಕಾಂಟ್ರಾಸ್ಟಲ್ಲಿ ಬರೋದ್ರಿಂದ ಎಲ್ಲ ಆದಷ್ಟು ಸ್ವಲ್ಪ ಪೀಚ್ ಕಲರ್ಸಲ್ಲಿದೆ ಸ್ಯಾರೀಸು. ಇಲ್ಲಿ ಮೇಲ್ಗಡೆ ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಈ ಕಲರ್ಸ್ ನೇಮ್ಗಳು ನಂಗೆ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೆ ಇದೊಂದು ಗೊತ್ತು, ಮಜಂತ ಕಲರು ಕಾಂಬಿನೇಷನ್ ಆಗಿ ಬಂದಿದೆ ಇದು. ಆ್ಯಕ್ಚುಲಿ ಇದು ಸಿ ಬ್ಲೂ ಅಂತ ಅನಿಸುತ್ತೆ, ಇದಕ್ಕೆ ಮಜಂತ ಕಲರ್ ಬಂದಿದೆ. ತುಂಬ ಸಾಫ್ಟ್ ಇದೆ, ಇಲ್ಲಿ ಮುಟ್ಟುತ್ತಿದ್ರೇ ಗೊತ್ತಾಗ್ತಿದೆ ಅಂತ ಅನ್ಸುತ್ತೆ ನಿಮಗೆ ಯಾವ ರೀತಿಯಾಗಿ ಸಾಫ್ಟ್ ಇದೆ ಅಂತ ಅಂದ್ಬಿಟ್ಟು. ಹಾಗೆ ಇದ್ರ ಸೆರ್ಗುನು ಅಷ್ಟೇನೆ ಕಾಂಟ್ರಾಸ್ಟಲ್ಲಿ ಬರುತ್ತೆ ಸೆರ್ಗುನುವೆ. ತುಂಬ ಚೆನ್ನಾಗಿದೆ ಇದು, ಸಾಫ್ಟಾಗಿ ನೀವು ಯಾವ್ದಾರ ಮದುವೆ ಫಂಕ್ಷನ್ಸ್ಗಳಿಗೆಲ್ಲ ನಾನು ವೇರ್ ಮಾಡಬೇಕು ಅಂತಂದರೆ ಆರಾಮಾಗಿ ನೀವು ಈ ಥರ ಸ್ಯಾರಿನ ನೀವು ವೇರ್ ಮಾಡ್ಬೋದು. ಸೆರ್ಗು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು, ತುಂಬ ಕಾಂಟ್ರಾಸ್ಟಲ್ಲಿದೆ ಸೆರ್ಗುನು. ಹಾಗೆ ಬ್ಲೌಸು ಅಷ್ಟೇನೆ, ಇದರಲ್ಲಿ ಬುಟ್ಟ ಬುಟ್ಟ ಬಂದುಬಿಟ್ಟು ಈ ಥರ ಬುಟ್ಟ ಬುಟ್ಟ ಬಂದು ಇದು ಕೂಡ ಕಾಂಟ್ರಾಸ್ಟಲ್ಲಿ ಇರುತ್ತೆ. ಚೆನ್ನಾಗಿ ನಾವು ಹೊಲ್ಸ್ಕೊಂಡ್ವಿ ಅಂತಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓವರ್ ಸ್ಯಾರಿ ತುಂಬ ಸಾಫ್ಟಾಗಿದೆ, ನೀವು ಹೇಳಿದ ರೀತಿ ಕೇಳುತ್ತೆ. ಇದ್ರ ಪ್ರೈಸ್ ಬಂದು 1550 ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ವಿತ್ ಪ್ರೈಸ್, ಅಂದರೆ ಒಂದೊಂದು ಪ್ರೈಸ್ ಒಂದೊಂದು ರೇಂಜಲ್ಲಿ ಇರುತ್ತೆ ಅಲ್ವಾ, ಪ್ರೈಸ್ನು ಕೂಡ ಹಾಕ್ತಿರ್ತೀನಿ. ನಿಮ್ಗೆ ಯಾವುದಾದ್ರೂ ಸ್ಯಾರಿ ಇಷ್ಟ ಆಯಿತು ಅಂತಂದರೆ ನೀವು ಬುಕ್ ಮಾಡ್ಕೋಬೋದು. ನೋಡಿ ಸ್ಯಾರಿ ಮಧ್ಯ ಮಧ್ಯೆ ಈ ಥರ ಸಿಲ್ವರ್ ಜರಿ ವೀವಿಂಗ್ ಬಂದಿರುತ್ತೆ, ಲೀಫ್ ಲೀಫ್ದು ಎಲೆ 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 ಡಿಸೈನ್ದು. ಹಾಗೆ ನೀವು ಬಾರ್ಡರ್ ಕ್ಲಿಯರಾಗಿ ನೋಡ್ತಿರ್ಬೋದು ಯಾವ ರೀತಿಯಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಎಲಿಗೆಂಟಾಗಿ ಕಾಣಿಸ್ತಿದೆ ಮಾತ್ರ ಸ್ಯಾರಿ. ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಸ್ವಲ್ಪ ಕಲರ್ಸ್ ಇದೆ, ಅಂದರೆ ಆದಷ್ಟು ಡಾರ್ಕ್ ಕಲರ್ಸ್ ಒಂದೇ ಶೇಡ್ ಇಡೋದು, ಇನ್ನೆಲ್ಲ ಲೈಟ್ ಕಲರ್ಸ್. ಯಾಕಂದರೆ ತುಂಬ ಜನ ಇವಾಗ ಲೇಡೀಸ್ ಲೈಟ್ ಕಲರ್ಸ್ನ ಚೂಸ್ ಮಾಡ್ತೀರಲ್ವ, ಅದಕ್ಕೋಸ್ಕರ ಲೈಟ್ ಕಲರ್ಸ್ನೇ ಹಾಕಿದ್ದೀನಿ. ಯಾವ್ದ್ಯಾವ್ದು ಇದೆ ಅಂತಂದ್ಬಿಟ್ಟು ಇವಾಗ ತೋರಿಸ್ತೀನಿ ನಿಮಗೆ ಕಲರ್ಸಲ್ಲಿ.
ಇದು ನೆಕ್ಸ್ಟ್ ಇದು ಸೆಕೆಂಡ್ ಒನ್ ಕಲರ್ ಬಂತು ಅಂತಂದರೆ ಇದು ಈ ಬೇಬಿ ಪಿಂಕ್ ಅಂತಾರೆ ನೋಡಿ. ಈ ಬೇಬಿ ಪಿಂಕಿಗೆ ಬಾಟಲ್ ಗ್ರೀನ್ ಕಲರು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಾರ್ಡರ್ ಬಾಟಲ್ ಗ್ರೀನ್ ಕಲರ್, ಸ್ವಲ್ಪ ಡಿಫ್ರೆಂಟ್ ಬಾರ್ಡರ್. ನೀವು ಬಾರ್ಡರ್ಸ್ ಎಲ್ಲರೂ ನೋಡ್ತಿದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ಬಾರ್ಡರ್ ಎಲ್ಲದಕ್ಕೂ ಹೋಲ್ಸ್ಕೊಂಡ್ರೆ. ಇದು ಬೇಬಿ ಪಿಂಕ್ ಬರುತ್ತೆ. ಇದರಲ್ಲೂ ಅಷ್ಟೇ ಸೇಮ್ ಸಿಲ್ವರ್ ಜರಿ ವೀವಿಂಗ್ ಬರುತ್ತೆ ಲೀಫ್ ಲೀಫ್ದು. ಇದು ಅಷ್ಟೇ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಈಗ ನಾನು ಏನಿಲ್ಲಿ ವೇರ್ ಮಾಡಿದ್ದೀನಿ ಅದೇ ರೀತಿಯಾಗಿ ಕಾಣಿಸುತ್ತೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಎಲ್ಲ ಒಂದೊಂದು ಥರ ಒಂದೊಂದು ಆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ಯಾರಿ ನಿಮ್ಗೆ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ ನಾನು. ನಿಂತ್ಕೊಂಡೆಲ್ಲ ವೀಡಿಯೋ ಮಾಡಿದ್ರೆ ಏನು ಗೊತ್ತಾ, ಸ್ಯಾರಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಹಾಗೆ ಇದ್ರ ಸೆರ್ಗುನು ಅಷ್ಟೇನೆ, ಸೆರ್ಗು ಬಾಟಲ್ ಗ್ರೀನ್ ಕಲರಲ್ಲಿ ಬರುತ್ತೆ. ಹಾಗೆ ಬ್ಲೌಸು ಈ ಥರ ಬುಟ್ಟ ಬುಟ್ಟ ಬಂದಿರುತ್ತೆ. ವಿತ್ ಇದಕ್ಕೂ ಕೂಡ ಬಾರ್ಡರ್ ಅಟ್ಯಾಚ್ ಇರುತ್ತೆ. ಅಂದರೆ ಇಲ್ಲಿ ತೋಳತ್ರ ಎಲ್ಲ ಬಾರ್ಡರ್ ಬರುತ್ತೆ ನೋಡಿ, ಆ ಥರದಕ್ಕೆ ಬಾರ್ಡರ್ ಅಟ್ಯಾಚ್ ಇರುತ್ತೆ ಇದಕ್ಕೆ. ನನಗೆ ಸೆರ್ಗೆ ಜಾಸ್ತಿ ಇಷ್ಟ ಆಗಿದ್ದು, ಒಳ್ಳೆ ರೇಷ್ಮೆ ಸೀರೆಗಳಿಗೆಲ್ಲ ಬಂದಿರುತ್ತೆ ನೋಡಿ, ಆ ರೀತಿಯಾಗಿದೆ. ಎಲ್ಲ ಸ್ಯಾರೀಸ್ನು ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ. ನೀವು ಬೇಕಾದರೆ ವೀಡಿಯೋ ಕಾಲ್ ಕೂಡ ಮಾಡಿಬಿಟ್ಟು ಅದರಲ್ಲಿ ನೀವು ಬುಕ್ ಮಾಡ್ಕೋಬೋದು ಸ್ಯಾರಿನ. ವೀಡಿಯೋ ಕಾಲ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಅಂದರೆ ವೀಡಿಯೋ ಕಾಲಲ್ಲಿ ನಾನು ಸ್ಯಾರೀಸ್ನ ತೋರಿಸ್ತೀನಿ. ಆದಷ್ಟು ನೋಡಿಕೊಂಡು ಪೇಮೆಂಟ್ ಮಾಡಿ. ನಾವೇ ಈಗ ನಮ್ಮ ಸ್ಕ್ರೀನ್ ಮೇಲೆ ಏನು ಕೊಟ್ಟಿರ್ತೀವಿ ಆ ನಂಬರ್ಗೆ ನೀವು ನಮಗೆ ಮೆಸೇಜ್ ಮಾಡಿದ್ರಿ ಅಂತಂದರೆ ನಾವೇ ನಿಮಗೆ ಆನ್ಲೈನ್ ಪೇಮೆಂಟ್ ನಂಬರ್ನ ಕೂಡ ಕೊಡ್ತೀವಿ. ಯಾರ್ಯಾರ್ದೋ ಮಾತು ನಂಬ್ಕೊಂಡು ಯಾವ್ದ್ಯಾವ್ದಕ್ಕೂ ಇದು ಮಾಡಿ ಇದು ಯಾವ್ದ್ಯಾವ್ದಕ್ಕೂ ಅಮೌಂಟ್ ಹಾಕಿದ್ರೆ ನಾವು ಹೊಣೆ ಆಗಲ್ಲ. ಇದು ನೆಕ್ಸ್ಟ್ ಇದು ಥರ್ಡ್ ಒನ್ ಕಲರು. ನನಗಂತೂ ಇದು ಸಖತ್ ಇಷ್ಟ ಆಯ್ತು. ಕಲರ್ ಅಷ್ಟು ನಿಮ್ಗೆ ಕಾಣಿಸ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಹತ್ರದಲ್ಲಿ ತೋರಿಸ್ತೀನಿ ನೋಡಿ ಈ ಕಲರ್ ಯಾವ ರೀತಿಯಾಗಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿದೆ. ಇದಕ್ಕೆ ರಾಣಿ ಪಿಂಕ್ ಕಲರ್ ಬಾರ್ಡರ್ನ ಕೊಟ್ಟಿದ್ದಾರೆ. ಕಾಂಟ್ರಾಸ್ಟಲ್ಲಿ ಇರೋದ್ರಿಂದ ನಮಗೆ ಈ ಜಾರ್ಜೆಟಲ್ಲೆಲ್ಲ ಸೇಮ್ ಕಲರ್ ಸಿಗುತ್ತೆ, ಬಟ್ ಕಾಂಟ್ರಾಸ್ಟ್ ಎಲ್ಲ ಸ್ವಲ್ಪ ಕಮ್ಮಿ. ಈ ಜರಿ ವೀವಿಂಗ್ ನೋಡಿ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ ಅಂತ. ನನಗಂತೂ ಪರ್ಸ್ನಲಿ ಈ ಸ್ಯಾರಿ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಈ ಪ್ಯಾರೆಟ್ ಗ್ರೀನ್ ಅಂತಾರಲ್ಲ ಆ ರೀತಿಯಾಗಿ ಬರುತ್ತೆ ಇದು. ಇದಕ್ಕೆ ರಾಣಿ ಪಿಂಕ್ ಕಲರ್ ಇದೆ. ಹಾಗೆ ಇದು ಅಷ್ಟೇನೆ, ಸೆರ್ಗು ಅಷ್ಟೇನೆ ರಾಣಿ ಪಿಂಕಲ್ಲೇ ಬರುತ್ತೆ. ಹಾಗೆ ಬ್ಲೌಸು ಕೂಡ ಸೇಮ್ ಬುಟ್ಟ ಬುಟ್ಟ ಬಂದು. ಈ ಬ್ಲೌಸ್ಗಳನ್ನ ಹುಡ್ಕೋದೆ ನಮ್ಗೆ ಅರ್ಧ ತಲೆನೋವು ಅಂತ ಅನಿಸುತ್ತೆ ಮಾತ್ರ. ಸೇಮ್ ರಾಣಿ ಪಿಂಕ್ ಕಲರ್ದು ಏನು ಬುಟ್ಟ ಬುಟ್ಟ ಬರುತ್ತೆ ಬ್ಲೌಸು ಅಷ್ಟೇನೆ. ಇದೇನಿಲ್ಲ, is colour combination ಅಷ್ಟೇ. ಇನ್ನು ನಾನು ಡಾರ್ಕ್ ಶೇಡಲ್ಲಿ ಅಂತಂದರೆ ಇದೊಂದೇ ಶೇಡ್ನ ನಾನು ಹಾಕ್ಸಿರೋದು ಡಾರ್ಕಲ್ಲಿ. ಸ್ವಲ್ಪ ಅಂದರೆ ಎಲ್ಲರೂ ಲೈಟ್ ಶೇಡ್ನ ಕೇಳ್ತಾ ಇರ್ತೀರಾ. ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಲೈಟ್ ಶೇಡ್ ಕೇಳಿದ್ರೆ ಡಾರ್ಕ್ ಶೇಡ್ ಕೇಳ್ತೀರಾ, ಡಾರ್ಕ್ ಕೇಳಿದ್ರೆ ಲೈಟ್ ಕೇಳ್ತೀರಾ. ಅದಕ್ಕೆ ಡಾರ್ಕ್ ಶೇಡಲ್ಲಿ ಇದೊಂದೇ ಕಲರ್ನ ನಾನು ಹಾಕ್ಸಿರೋದು. ಇದಕ್ಕೂ ಅಷ್ಟೇನೆ ಇದು ವಜಂತ ಕಲರ್, ವೈನ್ ಕಲರ್ ಅಂತ ಹೇಳ್ತೀವಿ. ವೈನ್ ಕಲರ್ಗೆ ರಾಣಿ ಪಿಂಕ್ ಕಲರ್ ಬಂದಿದೆ. ಇದರಲ್ಲಿ ಸ್ವಲ್ಪ ಈ ಲೀಫು ಎದ್ದಿ ಕಾಣಿಸುತ್ತೆ, ಯಾಕಂದರೆ ಇದು ಡಾರ್ಕ್ ಶೇಡಲ್ಲಿ ಇದೆ ಅಲ್ವಾ, ಅದಕ್ಕೆ ಅದು ಉಟ್ಕೊಂಡಾಗ ಕಾಣಿಸುತ್ತೆ ಲೈಟ್ ಶೇಡಲ್ಲಿ ಇರೋದೆಲ್ಲ. ಇದು ಅಷ್ಟೇನೆ ಸೇಮ್ ಇದೇ ಕಲರು ಸೆರ್ಗುನು ಬರುತ್ತೆ, ಇದೇ ಕಲರ್ ಬ್ಲೌಸು ಬರುತ್ತೆ. ಎಲ್ಲಾನು ಬಿಚ್ಚಿ ತೋರಿಸ್ಬೇಕಂತ ಅನಿಸ್ತಿದೆ ನನಗೆ, ಆದರೆ ಏನು ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ತೋರಿಸ್ತೀನಿ ನಿಮಗೆ ನೋಡಿ. ಸೆರ್ಗು ಈ ರೀತಿಯಾಗಿ ಬರುತ್ತೆ.
ಹಾಗೆ ಬ್ಲೌಸ್ ಬಂದು ಮಾಮೂಲಿ ಸೇಮ್ ರಾಣಿ ಪಿಂಕ್ ಕಲರ್ದೇ ನಿಮಗೆ ಬ್ಲೌಸ್ ಆಗಿ ಸಿಗುತ್ತೆ. ಎಲ್ಲ ಸ್ಯಾರೀಸು ತುಂಬ ಚೆನ್ನಾಗಿದೆ, ಮಿಸ್ ಮಾಡ್ಕೋಬೇಡಿ. ಇದು complete georgette material, georgette soft material ಆಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು ನಾನು. ತುಂಬ ಚೆನ್ನಾಗಿದೆ, ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ನೀವೆಲ್ಲ ವೇರ್ ಮಾಡಿದ್ರಿ ಅಂತಂದರೆ. ನೆಕ್ಸ್ಟ್ ಇನ್ನು ಬಂದ್ವಿ ಅಂತಂದರೆ ವಿಸ್ಕೋ ಸಿಲ್ಕಲ್ಲಿ ತೋರಿಸ್ತೀನಿ. ಈಗ ಜಾರ್ಜೆಟಲ್ಲಿ ನೋಡಿದೀವಿ ಅಲ್ವಾ, ಇದೇ ಥರದ್ರಲ್ಲಿ ಈಗ ವಿಸ್ಕೋ ಸಿಲ್ಕು. ಇದು ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ. ಇದು ಸ್ಯಾರಿನೇ ಸ್ವಲ್ಪ ಡಿಫ್ರೆಂಟಾಗಿದೆ. ಹೇಗಿದೆ ಅಂತಂದರೆ ಇಲ್ಲೆಲ್ಲ ಜರಿ ವೀವಿಂಗ್ ಆಗಿರುತ್ತೆ. ಹಾಗೆ ಬಾರ್ಡರ್ ನೋಡ್ತಿರ್ಬೋದು, ಇದು ಅಷ್ಟೇ ಕಾಂಟ್ರಾಸ್ಟಲ್ಲಿ ಬಂದಿರೋದು, ತುಂಬ ಎಲಿಗೆಂಟಾಗಿ ಕಾಣಿಸ್ತಿರುತ್ತೆ. ಇಲ್ಲೆಲ್ಲ ಜರಿ ವೀವಿಂಗು, ಇದೆಲ್ಲ ಗೋಲ್ಡ್ ಜರಿ ವೀವಿಂಗು. ನನಗಂತೂ ಈ ಸ್ಯಾರಿ ನೋಡಿದ ತಕ್ಷಣ ತಗೋಬೇಕು ಅಂತ ಅನಿಸ್ತು, ನನಗೆ ತಗೋಬೇಕು ಅಂತ ಅನಿಸ್ತು. ನಾನು ಯಾವುದೋ ಒಂದು ಇದರಲ್ಲಿ ವೇರ್ ಮಾಡಿದ್ದೆ, ಈ ಕಲರ್ ನನ್ನ ಹತ್ರ ಇದೆ. ತುಂಬ ಜನ ಕೇಳ್ತಾ ಇದ್ದೀವಿ ಈ ಸ್ಯಾರಿ ಚೆನ್ನಾಗಿದೆ ಅಂತ, ಬಟ್ ಅದು ಪ್ಯಾಟ್ರನ್ನೇ ಬೇರೆ, ಇದು ವಿಸ್ಕೋ ಸಿಲ್ಕು, ಅದಕ್ಕೋಸ್ಕರ ಅದು ನಾರ್ಮಲ್ ಸ್ಯಾರಿ. ಅದನ್ನು ಒಂದ್ಸಲ ವೇರ್ ಮಾಡಿದ್ದೀನಿ ನಾನು. ಇದ್ರದ್ದು ಸೆರ್ಗು ಎಷ್ಟು ಹೈಲೈಟಾಗಿ ಕಾಣಿಸ್ತಿದೆ ಅಂದರೆ, ಹಬ್ಬ ಇಷ್ಟೊಂದು ಚೆನ್ನಾಗಿ ಕೊಟ್ಟುಬಿಟ್ಟಿದ್ದಾರಲ್ಲ ಅಂತ ಅನಿಸುತ್ತೆ ನನಗಂತೂ. ತುಂಬ ಚೆನ್ನಾಗಿದೆ ಸೆರಗು, ತುಂಬ ಹೈಲೈಟಾಗಿ ಕಾಣಿಸುತ್ತೆ ಮಾತ್ರ. ಇಲ್ಲಿ ನೋಡಿ ಎಷ್ಟು ಹೈಲೈಟಾಗಿದೆ ಸೆರಗು. ಹಾಗೆ ಇದಕ್ಕೆ ಬ್ಲೌಸ್ ಬಂದು ಬ್ರೊಕ್ಯಾಡಲ್ಲಿ ಸಿಗುತ್ತೆ. ಬ್ಲೌಸ್ ಪೀಸ್ ನಿಮಗೆ ತುಂಬ ಸಾಫ್ಟಾಗಿದೆ. ನೀವು ಯಾವ ರೀತಿ ವೇರ್ ಮಾಡ್ತೀರಾ ಅದೇ ರೀತಿಯಾಗಿ ಕುತ್ಕೊಳ್ಳುತ್ತೆ ಈ ವಿಸ್ಕೋ ಸಿಲ್ಕ್ ಅಷ್ಟೇ. ಇವಾಗೆಲ್ಲ ನಾರ್ಮಲ್ ಸಿಲ್ಕು ಕಾಮನ್ ಆಗಿಬಿಟ್ಟಿದೆ. ಈ ಥರ ವಿಸ್ಕೋ ಸಿಲ್ಕ್ ಇವಾಗ ಟ್ರೆಂಡಲ್ಲಿ ಓಡ್ತಾ ಇದೆ. ಆದಷ್ಟು ವಿಸ್ಕೋ ಸಿಲ್ಕ್ನೇ ನಾನು ಪ್ರಿಫರ್ ಮಾಡ್ತೀನಿ ನಿಮಗೆ. ತುಂಬ ಟ್ರೆಂಡಿಂಗಲ್ಲಿ ಇರೋದೆಲ್ಲ ತೊಗೋಬೇಕಲ್ವಾ, ಅದಕ್ಕೆ ಟ್ರೆಂಡಿಂಗಲ್ಲಿರೋದು ತೊಗೊಳ್ಳಿ ಅಂತಂದ್ಬಿಟ್ಟು ಈ ವಿಸ್ಕೋ ಸಿಲ್ಕ್ನ ನಾನು ನಿಮಗೆ ಪ್ರಿಫರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಇದು. ಇದರಲ್ಲೆಲ್ಲ ಸ್ವಲ್ಪ ಡಾರ್ಕ್ ಶೇಡ್ಸ್ನೇ ಹಾಕಿದ್ದೀನಿ, ಯಾಕಂದರೆ ವಿಸ್ಕೋ ಸಿಲ್ಕಲ್ಲೆಲ್ಲ ನಾವು ಡಾರ್ಕ್ ಶೇಡ್ಸ್ ಹಾಕಿದ್ರೇ ಅದು ತುಂಬ ಚೆನ್ನಾಗಿ ಕಾಣಿಸೋದು. ಅದಕ್ಕೋಸ್ಕರ ಯಾವ್ದ್ಯಾವ್ದು ಯಾವ್ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ಬೇಕಲ್ವ, ನಿಮಗೆ ತುಂಬ ಕನ್ಫ್ಯೂಸ್ ಆಗ್ಬೋದು. ಹಾಗೆ ಇದ್ರ ಪ್ರೈಸ್ ಬಂದು 1500 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ. ನೀವೆಲ್ಲ ಹೊರಗಡೆ ಎಲ್ಲ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಮಿನಿಮಮ್ ಅಂದರೆ 2000 ಹೇಳೇ ಹೇಳ್ತಾರೆ. ಅದಕ್ಕೆ ಆದಷ್ಟು ಎಲ್ಲದು ನೀವು ನನ್ನ ಹತ್ರನೇ ಸ್ಯಾರಿ ತೊಗೋಬೇಕು ಅಂತಲೇ ಹೇಳಲ್ಲ. ಎಷ್ಟೊಂದು ಜನ youtubers ಇವಾಗ ಸ್ಯಾರಿ ಬಿಸ್ನೆಸ್ ಮಾಡ್ತಿದ್ದಾರಲ್ವ, ನಿಮ್ಗೆ ಎಲ್ಲಿ ಕಂಫರ್ಟಬಲ್ ಅನಿಸುತ್ತೆ, ನಿಮಗೆ ಯಾರು ಎಲ್ಲಿ ಕಮ್ಮಿ ಕೊಡ್ತಾರೆ ಅಂತ ಅನಿಸುತ್ತೆ, ಖಂಡಿತ ನೀವು ಅಲ್ಲೇ ತೊಗೋಬೋದು. ನನ್ನ ಹತ್ರನೇ ತೊಗೊಳ್ಳಿ, ಅವ್ರ ಹತ್ರನೇ ತೊಗೊಳ್ಳಿ ಅಂತ ನಾನು ನಿಜ ಹೇಳಲ್ಲ. ಇದರಲ್ಲಿ ಕಲರ್ಸ್ ತೋರಿಸ್ಬಿಡ್ತೀನಿ. ಎಲ್ಲ ಸೀರೆ ಇವಾಗ ಓಪನ್ ಮಾಡಿ ತೋರ್ಸೋಕ್ಕಾಗಲ್ಲ. ಕಲರೇಜ್ ನೋಡ್ತಿರ್ಬೋದು. ಇದು ಈ ಬ್ರಿಕ್ ಕಲರ್ ಬರುತ್ತೆ ನೋಡಿ, ಅದಕ್ಕೆ ಈ ಬಾಟಲ್ ಗ್ರೀನ್ ಕಲರು ಕಾಂಬಿನೇಷನ್ ಆಗಿದೆ. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಹಾಗೆ ಇದಕ್ಕೆ ಸೆರಗು ಬಂದು ನೋಡಿ, ಸೆರಗು ಇದರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ತುಂಬ ಹೈಲೈಟಾಗಿ ಕಾಣಿಸ್ತಿದೆ ಇದರಲ್ಲಿ ಸೆರಗು. ಹಾಗೆ ಬ್ಲೌಸ್ ಬಂದು ಬ್ರೊಕ್ಯಾಡಲ್ಲೇ ನಮಗೆ ಬ್ಲೌಸ್ ಬರುತ್ತೆ. ನಾವು ಸ್ಟಿಚ್ ಮಾಡಿಸೋದ್ರ ಮೇಲೆ ಹೋಗುತ್ತೆ, ಯಾವುದೇ ಸ್ಯಾರಿ ಆದ್ರೂ ವೇರಿಂಗಿಗೆ ನಾವು ಹೆಂಗೆ ಸ್ಟಿಚ್ ಮಾಡಿಸ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಯಾವ್ದಾರ ಸ್ಯಾರಿ ತುಂಬ ಚೆನ್ನಾಗಿರೋ ತೊಗೊಳ್ತೀವಿ, ಬಟ್ ಅದೇನಾದ್ರೂ ನಾವು ನೀಟಾಗಿ ಸ್ಟಿಚ್ ಮಾಡ್ಸೋಕ್ಕೆ ಆಗಲಿಲ್ಲ ಅಂತಂದರೆ ಸ್ಯಾರಿನೂ ಕೂಡ ಅಯ್ಯೋ ಇದೇನು ಸ್ಯಾರಿ ಅಂತ ಅನಿಸುತ್ತೆ. ಆಮೇಲೆ ವೇರ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಚೆನ್ನಾಗಿ ವೇರ್ ಮಾಡೋದ್ರಷ್ಟೇನೆ. ಇನ್ನು ನಿಮ್ಮೆಲ್ಲರ ಫೇವ್ರೇಟ್ ರಾಯಲ್ ಬ್ಲೂ ಕಲರ್ಗೆ ಈ ಸ್ಕೈ ಬ್ಲೂ ಕಲರು ಕಾಂಟ್ರಾಸ್ಟಲ್ಲಿರೋದು. ಹತ್ರದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಜರಿ ವೀವಿಂಗ್ ಆಗಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರಂತ. ನನ್ನ ಫೇಸ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸುತ್ತೆ. ನನ್ನ ಹತ್ರ ಈಗ ನಾನು ಲಕ್ಷ್ಮಿ ಉಡ್ಸೋಕೆ ತೊಗೊಂಡಿರೋದು ಇದೇ ಥರದಲ್ಲಿ ರಾಯಲ್ ಬ್ಲೂ ಕಲರ್ಗೆ ಬೇಬಿ ಪಿಂಕ್ ಥರ ಬಂದಿರೋದು. ಇನ್ನೂ ಹಬ್ಬ ಮಾಡೋಕ್ಕಾಗಿಲ್ಲ, ಮಾಡಬೇಕು ನಾಳೆ ಹಬ್ಬನ. ಅದಕ್ಕೆ ಸ್ವಲ್ಪ ಸ್ಯಾರಿ ವೀಡಿಯೋನ ಹಾಕ್ಬಿಡೋಣ ಅಂತಂದ್ಬಿಟ್ಟು ನೋಡ್ತೀನಿ. ಇಲ್ಲಿ ನೋಡಿ, ಕಾಂಟ್ರಾಸ್ಟಲ್ಲೇ ಸೆರಗು ಬರುತ್ತೆ, ಹಾಗೆ ಬ್ಲೌಸು ಕೂಡ ಕಾಂಟ್ರಾಸ್ಟಲ್ಲೇ ಬ್ರೊಕ್ಯಾಡಲ್ಲಿದೆ ಇದರಲ್ಲಿ. ಇವಾಗಂತೂ ಯಾರು ನೋಡಿದ್ರು ಬಿಸ್ನೆಸ್ನ ಇದು ಮಾಡ್ತಿದ್ದಾರೆ. ನನ್ನೂ ಕೂಡ ತುಂಬ ಜನ ಎಂಕ್ವೈರಿ ಮಾಡ್ತಿದ್ದೀರಾ, ಬಿಸ್ನೆಸ್ ಮಾಡ್ಬೋದಾ ಮಾಡ್ಬೋದಾ ಅಂತ. ಅದೆಲ್ಲ ನಿಮಗೆ ಬಿಟ್ಟಿದ್ದು, ನಿಮ್ಮ ಕೇಪಬಿಲಿಟಿ. ಯಾಕೆ ಅಂತಂದರೆ ಅದರಲ್ಲಿ ಲಾಸ್ ಆದ್ರೂ ಪ್ರಾಫಿಟ್ ಆದ್ರೂ ನೀವೇ ಅದಕ್ಕೆ ಹೊಣೆ ಆಗ್ತೀರಾ. ಹಾಗೆ ನೆಕ್ಸ್ಟ್ ಸ್ಯಾರಿ, ಇದೊಂದು ಸ್ಯಾರಿ ಇದರಲ್ಲಿ 3 ಪೀಸ್ ಹಾಕ್ಸಿದ್ದೆ ನಾನು, 2 ಆಲ್ರೆಡಿ ಸೋಲ್ಡ್ ಔಟ್ ಆಯಿತು, ಇನ್ನೊಂದೇ ಪೀಸ್ ಇದು ಉಳಿದಿರೋದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈ ಪೀಚ್ ಕಲರ್ಗೆ ನಮಗೆ ಪರ್ಪಲ್ ಕಲರು ಕಾಂಬಿನೇಷನ್ ಆಗಿ ಬಂದಿದೆ. ಇದು ಪೀಚ್ ಕಲರ್ಗೆ ಪರ್ಪಲ್ ಕಲರ್ ಇದೆ. ಸೆರಗು ಈ ಥರ ಬರುತ್ತೆ. ಯಾವುದು ನಿಮಗೆ ಇದು ಒಂದಂದರೆ ಡ್ಯಾಮೇಜ್ ಅಂತ ಏನೂ ಬರಲ್ಲ, ಯಾಕಂದರೆ ಆಲ್ರೆಡಿ ನಾನು ಚೆಕ್ ಮಾಡೇ ಕಳಿಸಿರ್ತೀನಿ. ಇನ್ ಕೇಸ್ ಡ್ಯಾಮೇಜ್ ಇತ್ತು ಅಂತಂದರೆ ನಾನೇ ಆ ಸ್ಯಾರಿನ ಉಳಿಸ್ಕೊಬಿಡ್ತೀನಿ. If in case ಇನ್ನೂ ಡ್ಯಾಮೇಜ್ ನಿಮಗೆ ಕಾಣಿಸ್ತಿದೆ ಅಂತಂದರೆ ಖಂಡಿತ ಅದು ನೀವು ಈಗ ನಾವು ಸ್ಯಾರಿ ಕಳಿಸಿರ್ತೀವಲ್ಲ, ಅದು ಓಪನ್ ಮಾಡಿರೋದು ವೀಡಿಯೋನ ನೀವು ಇಟ್ಕೊಂಡಿರಬೇಕು. If in case damage ಇತ್ತು ಅಂತಂದರೆ, ಇಲ್ಲಿವರೆಗೂ ಯಾವುದೇ ರೀತಿ ಡ್ಯಾಮೇಜ್ ಕೇಸಸ್ ನನಗಂತೂ ಬಂದಿಲ್ಲ. If in case ಇತ್ತು ಅಂತಂದರೆ ಆ ಥರ ವೀಡಿಯೋಸ್ ಇಟ್ಕೊಂಡ್ರೆ ನೀವು ಮತ್ತೆ ರಿಟರ್ನ್ ಹಾಕಿದ್ರೆ ಎಕ್ಸ್ಚೇಂಜ್ ಇರುತ್ತೆ, ರೀಫಂಡ್ ಇರಲ್ಲ, ಎಕ್ಸ್ಚೇಂಜ್ ಇರುತ್ತೆ. ಯಾವುದೇ ಸ್ಯಾರಿ ಆದ್ರೂ ಮತ್ತೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಕಲರ್ಸ್ ರೇಂಜ್ ಅಂತೂ ನನಗಂತೂ ಸಖತ್ ಇಷ್ಟ ಆಯಿತು. ಒಂದೊಂದು ಒಂದೊಂದು ಥರ ಕಲರ್ಸ್ ಇದೆ. ನಿಮ್ಗೆ ಯಾವುದೇ ಸ್ಯಾರಿ ಇಷ್ಟ ಆದರೂ ಅಷ್ಟೇ ಸ್ಕ್ರೀನ್ ಮೇಲೆ ಯಾವುದು ವಾಟ್ಸಪ್ ನಂಬರ್ ಇರುತ್ತೆ ಅದಕ್ಕೆ ನೀವು ಮೆಸೇಜ್ ಮಾಡಿ. ಎಲ್ಲದರಲ್ಲೂ 4 4 ಕಲರ್ಸು, ಅಂದರೆ ಎಲ್ಲ ಪ್ಯಾಟ್ರನ್ನಲ್ಲೂ ನಾನು ಹಾಕ್ಸೋದೆ 4 4 ಕಲರ್ಸು. ತುಂಬ ಎಲ್ಲ ಹೆಣ್ಮಕ್ಳಿಗೂ ಯಾವ ಥರ ಇಷ್ಟ ಆಗುತ್ತೆ ಆ ಥರ 4 4 ಕಲರ್ಸ್ನ ನಾನು ಹಾಕ್ಸ್ತೀನಿ. ಆದಷ್ಟು ಎಲ್ಲರ ಹತ್ರನೂ ಈ ಕಲರ್ ಆಗಿರ್ಬೋದು ಅಥವಾ ಈ ಕಲರ್ ಆಗಿರ್ಬೋದು, ಇದೆಲ್ಲ ಕಮ್ಮಿ ನಾನು ನೋಡಿರೋದು. ಈ ಥರ ರಾಯಲ್ ಬ್ಲೂ ಪರ್ಪಲ್ ಎಲ್ಲರ ಹತ್ರ ಇದ್ದೇ ಇರುತ್ತೆ, ಬಟ್ ಆ ಥರ ಕಲರ್ಸ್ ಎಲ್ಲ ಕಮ್ಮಿ ಆಗಿರುತ್ತೆ. ಅದಕ್ಕೋಸ್ಕರ ಆ ಥರ ಕಲರ್ಸ್ನ ಹಾಕ್ಸಿದ್ದೀನಿ. ಇನ್ನು ನೆಕ್ಸ್ಟು ಇನ್ನೆಲ್ಲರ ಫೇವ್ರೆಟ್ ಕ್ರೇಪ್ ಸಿಲ್ಕ್. ಸಿಲ್ಕ್ ಅಂತೂ ತೊಗೊಳಕ್ಕಾಗುತ್ತೆ ಇಲ್ಲೋ ಗೊತ್ತಿಲ್ಲ, ಕ್ರೇಪ್ ಸಿಲ್ಕ್ ಅಂತೂ ಇವಾಗಂತೂ ಬಜೆಟ್ ಫ್ರೆಂಡ್ಲಿಯಲ್ಲಿ ಸಿಗ್ತಿದೆ. ಈ ಸ್ಯಾರಿ ಪ್ರೈಸು ಅಷ್ಟೇನೆ 1500 ರೂಪಾಯಿ ಆಗುತ್ತೆ. ಇದು ಕ್ರೇಪ್ ಸಿಲ್ಕ್ ಅನ್ನೋದಕ್ಕಿಂತ ನಿಹಾರಿಕಾ ಸಿಲ್ಕ್ ಅಂತ ಬರುತ್ತೆ ನೋಡಿ, ಸಾಫ್ಟ್ ಮೆಟೀರಿಯಲ್. ಇದೇ ಥರ ನಾನು ಕಾಂಟ್ರಾಸ್ಟಲ್ಲೂ ಕೂಡ ತೋರಿಸ್ತಿದ್ದೆ. ಅದು ತಂದಿದ್ದು 2 ದಿನ ಖಾಲಿ ಆಗೋಯ್ತು. ಅದು ನಿಜ ನಾನು ಯೂಟ್ಯೂಬ್ಗೆ ಬಿಡೋಕ್ಕೆ ಆಗಲಿಲ್ಲ ವೀಡಿಯೋನ, ಯಾಕಂದರೆ ಮನೆ ಹತ್ರನೇ ತುಂಬ ಜನ ತೊಗೊಬಿಟ್ರು ಆ ಸ್ಯಾರಿನ. ಅದೇ ಥರದಲ್ಲಿ ಇವಾಗ ಬೇರೆ ಪ್ಯಾಟ್ರನ್ ಹಾಕ್ಸಿದ್ದೀನಿ ನಾನು. ಅಂದರೆ ಇದು ಸ್ವಲ್ಪ 3D pattern, ಅಲ್ಲ 2D pattern ಇದು, ಬಟ್ ಡಿಫ್ರೆಂಟಾಗಿದೆ. ಏನು ಡಿಫ್ರೆಂಟು ಈ ಸ್ಯಾರಿಲಿ ಅಂತಂದರೆ, ಇದು ಅಪ್ಪರ್ ಪಾರ್ಟ್ ಬರುತ್ತೆ, ಆಯಿತಾ? ಇಲ್ಲಿ ಅಪ್ಪರ್ ಪಾರ್ಟಲ್ಲಿ ಚಿಕ್ಕದಾಗಿ ಕಾಂಟ್ರಾಸ್ಟಲ್ಲಿ ಇರುತ್ತೆ. ಇದು ಅಪ್ಪರ್ ಪಾರ್ಟ್ ಬರುತ್ತೆ. ಇಷ್ಟು ಅಪ್ಪರ್ ಪಾರ್ಟು ಪ್ಲೈನಲ್ಲಿ ಇರುತ್ತೆ. ಇದು ನೆಕ್ಸ್ಟು ಜರಿಯಾಗಿರುತ್ತೆ. ಇದು ನೆಕ್ಸ್ಟು ಪ್ಲೈನಲ್ಲಿ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಈ ಥರ 2D ಪ್ಯಾಟ್ರನ್ಸ್ನ ನೀವು ನಿಜ ನೋಡಿರೋದು ಕಮ್ಮಿ, ನಾನೇ ನೋಡಿರೋದು ಕಮ್ಮಿ, ಅದಕ್ಕೋಸ್ಕರ ಹಾಕ್ಸ್ಕೊಂಡೆ ನೋಡಿ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಇದು ಸಾಫ್ಟ್ ಇದೆ, ನೀಟಾಗಿ ತೋರ್ಸೋಕ್ಕೆ ಆಗ್ತಿಲ್ಲ. ಇಲ್ಲಿ ನಾನು ಏನು ಈ ಕೈಲಿ ಇಟ್ಕೊಂಡಿದ್ದೀನಿ, ಇದು ಅಪ್ಪರ್ ಪಾರ್ಟ್ ಬರುತ್ತೆ, ಇದು ಡೌನ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದ್ರ ಸೆರಗು ತೋರಿಸ್ತೀನಿ ಈಗ. ಇದೆಲ್ಲ ಕಾಂಟ್ರಾಸ್ಟಲ್ಲಿ ಬರುತ್ತೆ ನಮಗೆ. ಸೆರಗು ನೋಡಿ, ಕಾಂಟ್ರಾಸ್ಟ್ ಅಂದರೆ ಲೋವರ್ ಪಾರ್ಟ್ ಏನಿರುತ್ತೆ ಅದೇ ಥರದ್ರಲ್ಲಿ ನಮಗೆ ಸೆರಗು ಬರುತ್ತೆ. ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನನಗಂತೂ ಪರ್ಸ್ನಲ್ ಇಷ್ಟ ಆಯಿತು. ನಾನು ಮುಟ್ಟೋದ್ರಿಂದನೇ ಗೊತ್ತಾಗ್ತಿದೆ ನಿಮಗೆ. ಈ ನಿಹಾರಿಕಾ ಸಿಲ್ಕ್ ಎಲ್ಲ ತುಂಬ ಸಾಫ್ಟ್ ಬರುತ್ತೆ. ಅಂದರೆ ಈ ಬಟರ್ ಸಾಫ್ಟ್ ಅಂತಾರೆ ನೋಡಿ, ಬೆಣ್ಣೆ ರೀತಿಯಾಗಿರುತ್ತೆ, ಆ ರೀತಿಯಾಗಿ ಸಾಫ್ಟ್ ಬರೋದು ಇದು. ಹಾಗೆ ಇದು ಬ್ಲೌಸ್ ಕಾಂಟ್ರಾಸ್ಟಲ್ಲೇನೆ. ನಿಮ್ದು ಅಪ್ಪರ್ ಪಾರ್ಟ್ ಏನಿರುತ್ತೆ ಅದು ಅಪ್ಪರ್ ಪಾರ್ಟ್ ಅಷ್ಟೇನೆ. ಈ ಬ್ಲೌಸು, ಈ ಸೆರಗು ಇದೆಲ್ಲ ಕಾಂಟ್ರಾಸ್ಟಲ್ಲೇ ಬರೋದು. ಅಂದರೆ ಲೋವರ್ ಪಾರ್ಟ್ ಏನಿರುತ್ತೆ ಅದು. ಈ ಥರದ್ರಲ್ಲಿ ನಾನು ಈ ಸಲ 2Dನ ಟ್ರೈ ಮಾಡಿದ್ದೀನಿ. ನಿಮ್ಗೆ ಏನಾರು ಇಷ್ಟ, ಇದ್ರ ಬೆಲೆ ಜಸ್ಟ್ 1500 ಅಷ್ಟೇ. ನೀವೆಲ್ಲ ಹೊರಗಡೆ ಪರ್ಚೇಸ್ ಮಾಡ್ತೀನಿ ಅಂತಂದರೆ ಮಿನಿಮಮ್ ಅಂದರೂ 2.5 ಕೇಳೇ ಕೇಳ್ತಾರೆ ಪಕ್ಕ, ಅದಂತೂ ನಿಜ. ಅದಕ್ಕೆ ಒಂದು ಸಲ ನೀವು ಬೇಕಾದ್ರೆ ಸ್ಯಾರಿನ ತರಿಸ್ಕೊಂಡು ನೋಡಿ, ಕ್ವಾಲಿಟಿ ಹೇಗಿದೆ ಅಂತ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಆದರೆ ನೀವು ನೆಕ್ಸ್ಟ್ ಸಲ ಪರ್ಚೇಸ್ ಮಾಡಿ. ಇದು ಅಷ್ಟೇ, ಇದು ಯಾವ ಪ್ಯಾಟ್ರನಲ್ಲಿ ತೋರಿಸ್ತೀನಿ. ಕಲರ್ಸ್ ಅವೈಲೇಬಲ್ ಇದೆ, ಇದರಲ್ಲಿ 4 ಕಲರ್ಸ್ ಇದೆ. ಇದು ಅಪ್ಪರ್ ಪಾರ್ಟ್ ಬರುತ್ತೆ, ಇದು ಮಿಡಲ್ ಒನ್ನು, ಇದು ಲೋವರ್ ಪಾರ್ಟು. ಎಲ್ಲರ ಫೇವ್ರೇಟ್ ಇದು ಒಂಥರ. ಇದು ಇಂಕ್ ಬ್ಲೂಗೆ ಸ್ಕೈ ಬ್ಲೂ ಥರ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಇದು ಅಷ್ಟೇನೆ. ಇದು ಸೆರಗು ಬರುತ್ತೆ, ಕಾಂಟ್ರಾಸ್ಟಲ್ಲೇ ಸೆರಗು ಬರುತ್ತೆ. ಹಾಗೆ ಬ್ಲೌಸು ಪ್ಲೈನಲ್ಲಿ ಸಿಗುತ್ತೆ ನಮಗೆ. ಪ್ಲೈನಲ್ಲಿ ಬಾರ್ಡರ್ ಅಟ್ಯಾಚ್ ಆಗಿರುತ್ತೆ ನಮಗೆ. ತುಂಬ ಚೆನ್ನಾಗಿದೆ ಈ ಕಲರು ಅಷ್ಟೇ, ನಂಗೆ ಸಖತ್ ಇಷ್ಟ ಆಯಿತು. ಈ ಕಲರಲ್ಲಿ ಲಾಸ್ಟ್ ಟೈಮು ಎಲ್ಲ ಸೋಲ್ಡ್ ಔಟ್ ಆದಮೇಲೆ ನನಗೆ ನಾವು ಮ್ಯಾಮ್ ನಾವು ಯೂಟ್ಯೂಬಿಂದ ಅಂತ ಅಂದ್ಬಿಟ್ಟು ನೀವು ಸ್ಕ್ರೀನ್ಶಾಟ್ನ ಕಳಿಸ್ತಾ ಇದ್ರಿ. ಬಟ್ ಏನು ಮಾಡೋಕ್ಕಾಗುತ್ತೆ, ಇರಲಿಲ್ಲ. ಮತ್ತೆ ನಮಗೀಗ ಒಂದು ಸಲ ಬಂದಿತ್ತಾರೆ ಡಿಸೈನ್ ಇನ್ನೊಂದು ಸಲ ಬರ್ತಿಲ್ಲ, ಅದೇ ನನಗೆ ಎಫೆಕ್ಟ್ ಆಗ್ತಿರೋದು. ಅಂದರೆ ಇವಾಗ ನಾವು ಬಜೆಟ್ ಹಾಕಬೇಕು ಅಂದರೆ ನೋಡಿಕೊಂಡೇ ಹಾಕಬೇಕಲ್ವ, ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸುಮ್ಮನೆ ಏಕ್ದಮ್ ಎಲ್ಲನೂ ತಂದಿಟ್ಕೊಂಡು ಇಟ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲನೂ ಸ್ವಲ್ಪ ಕಮ್ಮಿ ಕಮ್ಮಿ ಕ್ವಾಂಟಿಟಿಲೇ ನಾನು ಹಾಕ್ಸ್ತಿರೋದು. ಇದು ನೆಕ್ಸ್ಟ್ ಕಲರು, ಈ ಮೆಂತ್ಯ ಕಲರ್ಗೆ ಬಾಟಲ್ ಗ್ರೀನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತಂದ್ಬಿಟ್ಟು. ಈ ಕಲರ್ ರೇಂಜೇ ನನಗೆ ತುಂಬ ಇಷ್ಟ ಆಗುತ್ತೆ ಮಾತ್ರ. ಸೆರಗು ಸೇಮ್ ಕಾಂಟ್ರಾಸ್ಟಲ್ಲೇ ನಮಗೆ ಸೆರಗು ನೋಡಿ, ಕಾಂಟ್ರಾಸ್ಟಲ್ಲಿ ಸೆರಗು ಬರುತ್ತೆ, ಬ್ಲೌಸು ಕಾಂಟ್ರಾಸ್ಟಲ್ಲೇ ಬರುತ್ತೆ. ಈ ಕಲರ್ ತುಂಬ ಚೆನ್ನಾಗಿದೆ, ಯುನಿಕ್ ಆಗಿದೆ. ಇನ್ನು ನೆಕ್ಸ್ಟ್ ಇನ್ನೊಂದೇ ಒಂದು ಕಲರ್ ಕಾಂಬಿನೇಷನ್ ಇದೆ.
ಎಸ್, ಇದೊಂಥರ ಪಿಂಕ್, ರಾಣಿ ಪಿಂಕ್ ಅಂತನೂ ಅಲ್ಲ, ಒಂಥರ ಪಿಂಕ್. ನನಗೂ ನೀಟಾಗಿ ಗೊತ್ತಾಯ್ತಲ್ಲ, ಅದಕ್ಕೆ ಪರ್ಪಲ್ ಕಲರ್ ಬಂದಿದೆ ಕಾಂಬಿನೇಷನ್ ಆಗಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಮಾಮೂಲಿ ಇದಕ್ಕೂ ಅಷ್ಟೇನೆ ಕಾಂಟ್ರಾಸ್ಟಲ್ಲೇ ನಮಗೆ ಸೆರಗು ಬರುತ್ತೆ, ಹಾಗೆ ಕಾಂಟ್ರಾಸ್ಟಲ್ಲೇ ಬ್ಲೌಸ್ ಕೂಡ ಬರುತ್ತೆ. ಎಲ್ಲ ಸ್ಯಾರಿನೂ ಚೆನ್ನಾಗಿದೆ. ನಿಮ್ಗೆ ಯಾವುದೇ ಸ್ಯಾರಿ ಇಷ್ಟ ಆದರೂ ಅಷ್ಟೇನೆ ಅದ್ರದ್ದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೀವು ವಿಡಿಯೋ ಕಾಲ್ ಕೂಡ ಮಾಡ್ಬೋದು ಅಂತ ಹೇಳಿದ್ದೀನಿ. ವಿಡಿಯೋ ಕಾಲ್ ಟೈಮಿಂಗ್ಸ್ ಕೊಡ್ತೀನಿ ಅಂದರೆ ನೀವು ಮೆಸೇಜ್ ಮಾಡ್ತೀರಾ ಅಲ್ವಾ, ಅವಾಗ ಮ್ಯಾಮ್ ನಾನು ವಿಡಿಯೋ ಕಾಲ್ ಮಾಡಬೇಕು ಅಂತಂದರೆ ನೀವು ಅವಾಗ ಹೇಳಿ, ನಾನು ಟೈಮಿಂಗ್ಸ್ ಕೊಡ್ತೀನಿ ಆ ಟೈಮಲ್ಲಿ. ಯಾಕಂದರೆ ತುಂಬ ಜನ ವಿಡಿಯೋ ಕಾಲ್ಸ್ ಮಾಡ್ತಿರ್ತಾರೆ ಅಲ್ವಾ, ಅದಕ್ಕೋಸ್ಕರ ಟೈಮಿಂಗ್ಸ್ ಕೊಡ್ತೀನಿ. ಆ ಟೈಮಲ್ಲಿ ನಾನೇ ನಿಮಗೆ ಅಂದರೆ ನಾರ್ಮಲ್ ಕಾಲ್ ಮಾಡಿ ಆನ್ಲೈನಲ್ಲಿ ಇಲ್ಲ ಅಂತಂದರೆ ಕಾಲ್ ಬ್ಯಾಕ್ ಮತ್ತೆ ನಾನೇ ಮಾಡಿಬಿಟ್ಟು ನಿಮಗೆ ಇದು ಮಾಡ್ತೀನಿ, ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ಸ್ಯಾರೀಸ್ನ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ಸದ್ಯಕ್ಕೆ ವಿಡಿಯೋ ತುಂಬ ಲೆಂತ್ ಆಗಿಬಿಟ್ರೆ ಚೆನ್ನಾಗಾಗಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಕಮ್ಮಿ ಇದರಲ್ಲೇ ಮಾಡಿದ್ದೀನಿ ಇವಾಗ. ಇಷ್ಟು ಕಲರ್ಸ್ ಅವೈಲಬಲ್ ಇದೆ, ಎಲ್ಲದರಲ್ಲೂ 4 4 ಕಲರ್ಸ್ ಅವೈಲಬಲ್ ಇದೆ. ಆದಷ್ಟು ಕಮ್ಮಿ ಸ್ಟಾಕ್ ಇದೆ. ನಿಮ್ಗೆ ಯಾವುದೇ ಸ್ಯಾರಿ ಇಷ್ಟ ಆದ್ರೂ ಸ್ಕ್ರೀನ್ಶಾಟ್ ತೊಗೊಂಡು ಡೈರೆಕ್ಟ್ ನೀವು ನಾನು ಏನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅದೇ ವಾಟ್ಸಪ್ ನಂಬರ್, ಅದು Chamundeshwari vastram ಅಂತಲೇ ಬರುತ್ತೆ ಆ ವಾಟ್ಸಪ್ ನಂಬರಲ್ಲಿ, ಅದೇ ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಾನೇ ನಿಮಗೆ ರಿಪ್ಲೈ ಮಾಡ್ತೀನಿ. ಅಕಸ್ಮಾತ್ ಏನಾರ ಕಾಲ್ ರಿಸೀವ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಖಂಡಿತ ಕಾಲ್ ಬ್ಯಾಕ್ ಮಾಡೇ ಮಾಡ್ತೀನಿ ನಾನೇ ನಿಮಗೆ. ಯಾವ್ದಾದ್ರು ಸ್ಯಾರಿ ಇಷ್ಟ ಆಯಿತು ಅಂತಂದರೆ ಆದಷ್ಟೆಲ್ಲ ಚೆನ್ನಾಗಿದೆ ಸ್ಯಾರೀಸ್ ಮಾತ್ರ ಮಿಸ್ ಮಾಡ್ಕೊಬಿಡಿ. ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮುಗೀತು ಅಲ್ವಾ, ಇನ್ನೆಷ್ಟು ಗೌರಿ ಹಬ್ಬ. ಹೆಣ್ಮಕ್ಳಿಗೆ ಸೀರೆ ಸುರಿಮಳೆ ಅಂದರೆ ಸುರಿಮಳೆ, ಯಾಕಂದರೆ ಇನ್ನು ಹಬ್ಬಗಳು ಜಾಸ್ತಿ ಸ್ಟಾರ್ಟ್ ಆಗುತ್ತೆ ನಮಗೆ. ಅದಕ್ಕೆ ಮಿಸ್ ಮಾಡದೆ ಬೈ ಮಾಡಿ ಅಂತ ಹೇಳ್ತೀನಿ. ಬೇಕಾದ್ರೆ ನೀವು ಹೊರಗಡೆ ಒಂದ್ಸಲ ವಿಚಾರಿಸಿ ಈ ಥರ ಸ್ಯಾರೀಸ್ ಎಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು ವಿಚಾರಿಸ್ಬಿಟ್ಟೆ ತಗೊಳ್ಳಿ. ಹಾಗೆ ಎಷ್ಟೊಂದು ಜನ youtubers ಕೂಡ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ನಿಮಗೆ ಅವ್ರನ್ನೆಲ್ಲ ನೋಡ್ತಿದ್ರೆ ಏನು ಅನ್ಸ್ಬಿಡುತ್ತೆ ಅಂತಂದರೆ, ಓ ಸ್ಯಾರಿ ಬಿಸ್ನೆಸ್ಸಲ್ಲೆಲ್ಲ ಇಷ್ಟೊಂದು ಆಗ್ತಿದೆಯಾ, ನಾವು ಸ್ಟಾರ್ಟ್ ಮಾಡ್ಬೋದಲ್ವಾ, ಮನೇಲೇ ಕುತ್ಕೊಂಡು ಬಿಸ್ನೆಸ್ ಮಾಡ್ಬೋದಲ್ವಾ ಅಂತ ಅನ್ಸುತ್ತೆ. ಬಟ್ ರಿಯಾಲಿಟಿ ಆ ಥರ ನಿಜವಾಗ್ಲೂ ಇರಲ್ಲ. ಯಾರೋ ಒಬ್ರು ಸ್ಟಾರ್ಟ್ ಮಾಡಿದ್ರು ಅವರು ಚೆನ್ನಾಗಿ ಕ್ಲಿಕ್ ಆದರು ಅಂದ ತಕ್ಷಣ ಎಲ್ಲರೂ ಅದೇ ರೀತಿ ಹಾಕ್ತಾರೆ ಅಂತಲ್ಲ. ಯಾಕೆಂದರೆ ಕೆಲವೊಂದು ಸಲ ಎಷ್ಟೊಂದು ದಿನ ಆರ್ಡರ್ಸ್ ಇಲ್ದೇನೆ ನಾನು ಕೂಡ ಸಫರ್ ಪಟ್ಟಿದ್ದೀನಿ, ನನಗೂ ಕೂಡ ಬೇಜಾರಾಗಿದೆ. ಏನು ಮಾಡೋದು ಏನು ಮಾಡೋದು ಅಂತ ಎಷ್ಟೊಂದು ಸಲ ನಾನು ಕೂಡ ನಿದ್ದೆನೇ ಮಾಡಿಲ್ಲ ಹೇಳಬೇಕು ಅಂತಂದರೆ. ಇವಾಗ ಇವಾಗ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ರನ್ನಿಂಗ್ ಆಗ್ತಿದೆ. ಅಂದರೆ ಒಬ್ಬರು ಬೈ ಮಾಡೋವರೆಗೂ ಅಷ್ಟೇನೆ ಪ್ರಾಬ್ಲಮ್ ಇರುತ್ತೆ. ಅವ್ರು ಬೈ ಮಾಡಿ ಆ ಕ್ವಾಲಿಟಿ ಚೆಕ್ ಮಾಡಿ ಮತ್ತೆ ಇನ್ನೊಂದು ಸಲ ಅವರೇ ಬುಕ್ ಮಾಡ್ಕೊಳ್ತಾರಲ್ಲ, ಅವಾಗ ಒಂಥರ ಖುಷಿ ಆಗ್ತಿರುತ್ತೆ ನಮಿಗೂ. ರಿಪೀಟೆಡ್ ಕಸ್ಟಮರ್ಸ್ ಇರ್ತಾರೆ ಅಂತಂದರೆ ಅದು ನಾವು ಕ್ವಾಲಿಟಿ ಮೇಲೆ ಅಲ್ವಾ ಅವ್ರು ಬರೋದು. ಯಾಕಂದರೆ ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಖಂಡಿತ ಅವ್ರು ನಮ್ಮನ್ನ ಮತ್ತೆ ಇನ್ನೊಂದು ಸಲ ನಮ್ಮನ್ನ ಬ್ಲಾಕ್ ಮಾಡ್ತಾರೆ ಹೊರತು ನಮ್ಮಿಂದ ಸ್ಯಾರಿ ಅಂತೂ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ ಅವರು. ಅದಕ್ಕೋಸ್ಕರ ನನ್ನ ಹತ್ರ ರಿಪೀಟೆಡ್ ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ. ಅಂದರೆ ಈಗ ಒಬ್ಬರು ತೊಗೊಂಡವರು, ಸಿಸ್ಟರ್ ಈ ಸ್ಯಾರಿ ತುಂಬ ಚೆನ್ನಾಗಿದೆ, ನಮ್ಮ ಫ್ರೆಂಡ್ಗೂ ಒಂದು ಕಳಿಸ್ಕೊಡಿ, ನಮ್ಮ ಅಮ್ಮಂಗೆ ಒಂದು ಕಳಿಸ್ಕೊಡಿ, ನಮ್ಮ ಅಕ್ಕ ತಂಗಿರಿಗೂ ಒಂದೊಂದು ಕಳಿಸ್ಕೊಡಿ, ಈ ಥರ ಎಲ್ಲ ಹೇಳೋರು ಇದ್ದಾರೆ. ಅದಕ್ಕೆ ರಿಪೀಟೆಡ್ ಕಸ್ಟಮರ್ಸೇ ಜಾಸ್ತಿ ನನಗೆ. ನೀವು ಒಂದ್ಸಲ ತರ್ಸ್ಕೊಂಡು ನೋಡಿ ಫಸ್ಟ್, ನೀವು ನನ್ನ ಹತ್ರನೇ ತೊಗೊಳ್ಳಿ ಅಂತ ನಿಜ ನಾನು ಹೇಳಲ್ಲ. ಬಟ್ ನಾನು ತೋರಿಸಿರೋ ಸೀರೆ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಒಂದ್ಸಲ ತರ್ಸ್ಕೊಂಡು ಕ್ವಾಲಿಟಿ ಚೆಕ್ ಮಾಡ್ಕೊಳ್ಳಿ. ನೀವು ಹೊರಗಡೆನೂ ವಿಚಾರಿಸಿ ಯಾವ ರೀತಿಯಾಗಿದೆ ಈ ಪ್ರೈಸ್ ಎಲ್ಲ ಅಂತ ಅಂದ್ಬಿಟ್ಟು ಆ ಕ್ವಾಲಿಟಿ ಚೆಕ್ ಮಾಡಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಮತ್ತೆ ನೀವು ಇನ್ನೊಂದು ಸ್ಯಾರಿನ ಬೈ ಮಾಡ್ಬೋದಲ್ವ. ಸುಮ್ಮನೆ ನೋಡಿಬಿಟ್ಟು ಅಯ್ಯೋ ಇದೆಲ್ಲ ಚೆನ್ನಾಗಿರಲ್ವೇನೋ ಅಂತೆಲ್ಲ ಅನ್ಕೋಬೇಡಿ. ಖಂಡಿತ ಇದೆಲ್ಲ ನಾನು ನನಗೆ ಉಟ್ಕೊಳ್ಳೋಕ್ಕೆ ಹೇಗೆ ಸ್ಯಾರೀಸ್ನ ಪರ್ಚೇಸ್ ಮಾಡ್ತೀನಿ ಅದೇ ರೀತಿ ನನ್ನ ಕಸ್ಟಮರ್ಸ್ಗೂ ಕೂಡ ನಾನು ಸ್ಯಾರಿನ ಕೊಡಬೇಕು ಅಂದ್ಬಿಟ್ಟು ಅದೇ ರೀತಿಯಾಗಿ ನಾನು ಪರ್ಚೇಸ್ ಮಾಡೋದು. ತುಂಬ ಚೆನ್ನಾಗಿದೆ. ಇಲ್ಲಿ ಎರಡು ಸ್ಯಾರಿ ಪ್ರೈಸು ಅಂದರೆ ನಾನು ಇದು ಕ್ರೇಪ್ ಸಿಲ್ಕಲ್ಲಿ ತೋರಿಸ್ತಿಲ್ವ ನಿಹಾರಿಕಾ ಸಿಲ್ಕಲ್ಲಿ ಅದು, ಮತ್ತು ಇದೆಲ್ಲ 1500 ರೇಂಜಲ್ಲಿ ಇರುತ್ತೆ. ಈ ಸ್ಯಾರಿ ಅದೇ 2D ಮತ್ತು ಇದೆಲ್ಲ 1500 ರೇಂಜಲ್ಲಿ ಇರುತ್ತೆ. ಇನ್ನು ಒಂದೇ ಒಂದು ಅಂತಂದರೆ ಇದೊಂದು ಮಾತ್ರ 1550 ರುಪೀಸ್ ಇರುತ್ತೆ ಅಷ್ಟೇನೆ. ಪ್ರೈಸ್ ಎಲ್ಲ ಕನ್ಫ್ಯೂಸ್ ಮಾಡ್ಕೋಬೇಡಿ, ಅಲ್ಲಲ್ಲೇ ಸ್ಕ್ರೀನ್ ಮೇಲೆ ಹಾಕ್ತಿರ್ತೀನಿ. ಅಕಸ್ಮಾತ್ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ಶಾಟ್ ತೆಗೆದಾಗ ಅಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸುತ್ತಿಲ್ಲ, ಅದೇ ಪ್ರೈಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಲಾಗ್ನು ಎಲ್ಲ ಕೂಡ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಇವಾಗ ಹೊಸ ಯೂಟ್ಯೂಬರ್ಸು ಬೆಳೆಯೋಕ್ಕೆ ನೀವೇ ಕಾರಣ. ನೀವೇನು ವ್ಯೂವರ್ಸ್ ನೀವೇನು ನೋಡ್ತಿದ್ದೀರಾ, ನೀವೇ ಕಾರಣ ಆಗಿರ್ತೀರ ನಾವೆಲ್ಲ ಬೆಳೆಯೋಕ್ಕೆ. ಬೆಳೆದಿರೋರೆಲ್ಲ ಮುಂದೆ ಹೊಂಟೋಗಿದ್ದಾರೆ, ನಾವು ಬೆಳೆಯೋದು ಇವಾಗ ತುಂಬ ಕಷ್ಟ ಆಗಿದೆ. ಒಂಥರ ಈ ಎಲೆ ಮರೆ ಕಾಯಿ ಆಗ್ಬಿಟ್ಟಿದ್ದೀವಿ ನೋಡಿ, ಆ ರೀತಿ ಆಗ್ಬಿಟ್ಟಿದ್ದೀವಿ. ನಿಮ್ಮ ಐಡಿಯಾದಲ್ಲೂ ಏನಾದ್ರು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಥಿಂಕಿಂಗ್ ಇತ್ತು ಅಂತಂದರೆ ನಾನು ಚಿಕ್ಕ ಚಿಕ್ಕ ಅಪ್ಡೇಟ್ಸ್ನ ನನ್ನ Chamundeshwari vastram instgram ಅಕೌಂಟಲ್ಲಿ ಕೂಡ ನಾನು ಹಾಕ್ತಾ ಇರ್ತೀನಿ. ಅಪ್ಡೇಟ್ಸ್ ಅಂದರೆ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಥರ ಅಲ್ಲಿ ಹೋಗಿ ನೀವು ಇನ್ಫಾರ್ಮೇಷನ್ನ ತೊಗೋಬೋದು. ಅಕಸ್ಮಾತ್ ಏನಾದ್ರು ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು DM ಮಾಡಿದ್ರೆ ನಾನು ನಿಮಗೆ ಸ್ಯಾರೀಸ್ ಎಲ್ಲ ಎಲ್ಲಿ ತರೋದು, ಯಾವ ರೀತಿ ಸೇಲ್ ಮಾಡೋದು ಅಂತ ಕೂಡ ಇನ್ಫಾರ್ಮೇಷನ್ನ ಕೊಡ್ತೀನಿ. ಬಟ್ ಆನ್ಲೈನಲ್ಲಿ ಮಾಡೋರು ನಿಜವಾಗ್ಲೂ ಯೋಚನೆ ಮಾಡಿ ಥಿಂಕ್ ಮಾಡಿ ಮಾಡಿ. ಯಾಕಂದರೆ ಇವಾಗಂತೂ ತುಂಬ ಕಾಂಪಿಟೇಷನ್ ಇದೆ, ತುಂಬ ಅಂದರೆ ತುಂಬ. ವೀಡಿಯೋಸ್ನ ನೋಡ್ತಾರಷ್ಟೇ, ತರ್ಸ್ಕೊಳ್ಳಲ್ಲ ಯಾರನ್ನು ಸ್ಯಾರಿನ, ಆ ರೀತಿ ಆಗ್ಬಿಟ್ಟಿದೆ. ಯಾಕಂದರೆ ತುಂಬ ಫೇಮಸ್ ಆಗಿರೋರು ತುಂಬ ಜನ ಇದ್ದಾರೆ ಅಲ್ವಾ, ಅದಕ್ಕೋಸ್ಕರ ಹೇಳ್ತಿರೋದು ನಾನು. ಆದಷ್ಟು ನೋಡಿಬಿಟ್ಟು ಕೈ ಹಾಕಿ. ಸುಮ್ಮನೆ 20,000 30,000 ಅಂದರೆ ಅದರಲ್ಲೂ ಏನಾದ್ರು ಒಂದು ತೊಗೋಬೋದು ಅಲ್ಲ. ಸುಮ್ಮನೆ ಬಂಡವಾಳ ಹಾಕಿ ಅದರಿಂದ ಏನೋ ನಿಮಗೆ ಪ್ರಾಫಿಟ್ ಆಗಲಿಲ್ಲ ಅಂತಂದರೆ ನೀವೇ ಬೇಜಾರು ಮಾಡ್ಕೊಳ್ಳೋದು. ಅವಾಗ ನಿಮ್ಮನ್ನ ಯಾರೂ ಸಮಾಧಾನ ಮಾಡೋಕ್ಕಂತೂ ಆಗಲ್ಲ, ಖಂಡಿತ ನಿಮಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ನೋಡಿಬಿಟ್ಟು ಹಾಕಿ ಅಮೌಂಟ್ನ, ಆದಷ್ಟು ಯೋಚನೆ ಮಾಡಿ ಥಿಂಕ್ ಮಾಡಿ ನೀವು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಹೊಸ ಕಲೆಕ್ಷನ್ಸ್ ಇದೆ, ನೆಕ್ಸ್ಟು ವಿಡಿಯೋದಲ್ಲಿ ಹಾಕ್ತೀನಿ ಹೊಸ ಕಲೆಕ್ಷನ್ಸ್ ಯಾವುದಾದ್ರೂ ಅಂತ ಇದ್ದೀನಿ. ಹೊಸ ಕಲೆಕ್ಷನ್ಸ್ ಆಲ್ರೆಡಿ ತರಿಸಿದ್ದೀನಿ ಗೌರಿ ಹಬ್ಬಕ್ಕೆ, ಅದನ್ನೆಲ್ಲ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆ, ಅಂದರೆ ಹೊಸ ಕಲೆಕ್ಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.